ಎಲ್ಲರಿಗೂ ಶುಭೋದಯ. ಇಂದಿನ ವಿಷಯ ದುರಭ್ಯಾಸಗಳನ್ನು ದೂರ ಮಾಡುವುದು ಹೇಗೆ. ಯಾವುದೇ ವಾಹನಕ್ಕೆ ಎಕ್ಸಲರೇಟರ್, ಬ್ರೇಕ್ ಎರಡೂ ಮುಖ್ಯ. ಬ್ರೇಕ್ ಅಪಘಾತವಾಗದಂತೆ ನೋಡಿಕೊಳ್ಳುತ್ತೆ, ಅದು ವೈರಾಗ್ಯ. ಎಕ್ಸಲೇಟರ್ ವೇಗವಾಗಿ ಹೋಗು, ಪ್ರಯತ್ನ ಮಾಡು ಅಂತ ಹೇಳ್ತಾ ಇರುತ್ತೆ. ಎರಡೂ ಬೇಕಾಗತ್ತೆ. ಅಭ್ಯಾಸದ ಬಲ ಬಹಳ ಮುಖ್ಯ. ನೀವು ಕೇಳಬಹುದು, ಒಳ್ಳೆಯ ಅಭ್ಯಾಸದ ಬಗ್ಗೆ ಆಮೇಲೆ ಹೇಳುವಿರಂತೆ, ಮೊದಲು ದುರಭ್ಯಾಸ ಬಿಡೋದು ಹೇಗೆ ಎಂದು ಹೇಳಿ ಎಂದು. ಬೆಳಿಗ್ಗೆ ಬೇಗ ಏಳದೇ ಇರುವುದು, ಎಷ್ಟು ಉಣ್ಣಬೇಕೋ ಅಷ್ಟು ಉಣ್ಣೋದಿಲ್ಲ, ಭಯಂಕರ ತಿನ್ನುತ್ತಾರೆ, ಇದೊಂದು ದುರಭ್ಯಾಸ. ಗುಟ್ಕಾ ತಿಂತೀನಿ, ಬಿಡೋಕ್ಕಾಗೋಲ್ದು. ಚೈನ್ ಸ್ಮೋಕರ್ ನಾನು, ಇಸ್ಪಿಟ್ಟಾಡೋದು ಬಿಡೋಕ್ಕಾಗೋಲ್ದು, ಕುಡಿಯೋದು ಬಿಡೋಕ್ಕಾಗೋಲ್ಲ, ಮೊಬೈಲ್ಗೆ ಅಡಿಕ್ಟ್ ಆಗಿದ್ದೀನಿ, ಇವುಗಳನ್ನೆಲ್ಲ ಬಿಡೋದು ಹೇಗೆ ಎಂದು ನೀವು ಕೇಳ್ತೀರಿ. ಗುಟ್ಕಾ ನೋಡಿ, ಅದೊಂದು ಸಣ್ಣ ಚೀಟಿ ಅಷ್ಟೆ. ಕುಸ್ತಿಗೆ ಇಳಿದರೆ ಎಂಟು ಮಂದಿಯನ್ನು ಸೋಲಿಸುವ ಹುಡುಗನನ್ನು ಈ ಸಣ್ಣ ಚೀಟಿ ಸೋಲಿಸುತ್ತೆ. ಅದರ ಹೆಸರು ಚಂದ ಇದೆ ನೋಡಿ, ಗುಟುಕ. ಅಂದರೆ ಗುಟುಕ್ ಗುಟುಕ್ ತಗೊಂಡು ಒಂದಿನ ಗೊಟಕ್ ಅನ್ನೋದು. ಗೂಟಕ್ಕೆ ಹೊಡಿತಾರೆ ಅವನ ಹೆಸರನ್ನು, ಚಂದ ಇದೆ ಅಂತ ತಿಳ್ಕೊಳ್ಳೋದಿಲ್ಲ ಅಷ್ಟೆ. ಗುಟುಕು ಒಳಗೆ ಹಾಕಿಕೊಂಡು ದೇಹ ಕೆಡಿಸ್ಕೊಂಡು ಕುಂತು ಕುಂತಲ್ಲೇ ಅದನ್ನು ಉಗುಳಿ ದೇಶನೂ ಕೆಡಿಸ್ತ. ವಾಹನ ಆದರೆ ಭಾರಿ ಹೊಗೆ ಉಗುಳುತ್ತೆ, ಅಂದರೆ ಗುಜರಿಗೆ ಹಾಕಿ ಅಂತಾರೆ. ಇವನು ಚೆನ್ನಾಗಿ ವಾಹನ ಆಗಿದ್ದರೂ ಚೈನ್ ಸ್ಮೋಕ್ ಮಾಡಿ ಭಾರಿ ಹೊಗೆ ಉಗುಳ್ತಾನೆ. ಅದನ್ನು ಒಂದು ದಿನ ಗುಜರಿಗೆ ದೇಹವನ್ನು ಹಾಕುತ್ತೆ. ಒಂದು ಕುಟುಂಬ ಇತ್ತು. ತಂದೆ ತೀರಿಕೊಂಡಿದ್ದ, ತಾಯಿ ಆಸ್ಪತ್ರೆಯಲ್ಲಿದ್ದಳು. ಅವಳ ಆಸ್ಪತ್ರೆ ಖರ್ಚಿಗೆ ಹಣ ಬೇಕು ಅಂತ ಸಣ್ಣ ಹುಡುಗ ಬಾರ್ನಲ್ಲಿ ಕೆಲಸ ಮಾಡುತ್ತಿದ್ದ. ಒಂದು ದಿನ ಒಬ್ಬ ವ್ಯಕ್ತಿ ಆ ಹುಡುಗನನ್ನು ನೋಡಿ, ನಿಮ್ಮಂತಹ ಸಣ್ಣ ಮಕ್ಕಳು ಇಂತಹ ಸ್ಥಳಕ್ಕೆ ಬರಬಾರದು ಎಂದ. ಅದಕ್ಕೆ ಹುಡುಗ, ನಿಮ್ಮಂತಹ ದೊಡ್ಡ ಮನುಷ್ಯರು ಇಂತಹ ಸ್ಥಳಕ್ಕೆ ಬಾರದೇ ಇದ್ದರೆ ನಮ್ಮಂತಹ ಚಿಕ್ಕ ಮಕ್ಕಳು ಬರುವ ಪ್ರಮೇಯವೇ ಇರುತ್ತಿರಲಿಲ್ಲ ಎಂದ.
ಇಂತಹ ಹವ್ಯಾಸಗಳನ್ನು ಬಿಡಬೇಕಲ್ಲ, ಇದನ್ನು ಬಿಡಲು ಏನು ಮಾಡಬೇಕು? ಈಗ ಕೋಣೆಯಲ್ಲಿ ಕತ್ತಲೆ ಇರುತ್ತೆ. ಕತ್ತಲೆ ಇದೆ ಎಂದು ಬೈದರೆ ಕತ್ತಲೆ ಹೋಗುವುದಿಲ್ಲ. ಅದರ ಜೊತೆಗೆ ಗುದ್ದಾಡಿದರೆ ಕತ್ತಲೆ ಹೋಗುವುದಿಲ್ಲ. ಕತ್ತಲೆ ಹೋಗಬೇಕು ಎಂದರೆ ದೀಪ ಹಚ್ಚಬೇಕು. ದೀಪ ಹಚ್ಚಿದರೆ ಕತ್ತಲೆ ತನ್ನಷ್ಟಕ್ಕೆ ತಾನೇ ಹೋಗುತ್ತೆ. ದುರಭ್ಯಾಸಗಳನ್ನು ಬಿಡಬೇಕು ಎಂದರೆ ಅದರ ಜೊತೆಗೆ ಗುದ್ದಾಡಿದರೆ ಹೋಗುವುದಿಲ್ಲ. ಒಳ್ಳೆಯ ಅಭ್ಯಾಸಗಳನ್ನು ಮೈಗೂಡಿಸಿಕೊಂಡರೆ ದುರಭ್ಯಾಸ ತನ್ನಿಂದ ತಾನೇ ದೂರ ಹೋಗುತ್ತೆ. ಪೊಲೀಸ್ ನಾಯಿನೂ ಇರುತ್ತೆ, ಬೀದಿ ನಾಯಿನೂ ಇರುತ್ತೆ. ಯಾರಾದರೂ ಬಿಸ್ಕತ್ ಹಾಕಿದರೆ ಬೀದಿ ನಾಯಿ ತಕ್ಷಣ ಅದನ್ನು ತೆಗೆದುಕೊಳ್ಳುತ್ತದೆ. ಆದರೆ ಪೊಲೀಸ್ ನಾಯಿ ತಕ್ಷಣ ತೆಗೆದುಕೊಳ್ಳುವುದಿಲ್ಲ. ಪೊಲೀಸರಿಂದ ಆದ ಆದೇಶ ಬಂದರೆ ಮಾತ್ರ ತಿನ್ನುತ್ತೆ. ಯಾಕಂದರೆ ಅದು ತರಬೇತಿ ಪಡೆದ ನಾಯಿ. ಹಾಗೆಯೇ ನಮ್ಮ ಮನಸ್ಸು ತರಬೇತಿ ಪಡೆದ ನಾಯಿ ಆಗಬೇಕೇ ವಿನಃ ಬೀದಿ ನಾಯಿ ಆಗಿ ನಮ್ಮ ದುರಭ್ಯಾಸಗಳನ್ನು ಹೆಚ್ಚು ಮಾಡಿಕೊಳ್ಳಬಾರದು ಎನ್ನುವುದು ಇಂದಿನ ಮುಂಜಾನೆ ಮಾತಿನ ವಿಷಯ ವಿಶೇಷ. ಕೇಳಿ ಕೇಳಿಸಿ, ಸಮಾನ ಮನಸ್ಕರಿಗೆ ಇದನ್ನು ಕಳಿಸಿ, ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ. ಕೇಳಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ. ನಾನು ನಿಮ್ಮ ಶ್ರೀಕಂಠೇಶ್, ಪರಿಸರ ಪ್ರಿಯ, ಮೈಸೂರು.